ನಿಮ್ಮ ಮೊಬೈಲಲ್ಲಿ ಈ ರೀತಿ ಓಪನ್ ಮಾಡ್ಕೊಳ್ರಿ. ಈ ರೀತಿ ಓಪನ್ ಮಾಡಿದ ತಕ್ಷಣ ನಿಮಗೆ ಅಲ್ಲೊಂದು ಸೆಟ್ಟಿಂಗ್ ಅಂತಿರುತ್ತೆ, ಅದನ್ನು ಓಪನ್ ಮಾಡ್ಕೊಳ್ರಿ. ಓಪನ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಇಲ್ಲಿ ಏನಪ್ಪ ಮಾಡಬೇಕು ಅಂದರೆ, ನಿಮ್ಮ ಫೋನಲ್ಲಿ ಸರ್ಚಿಂಗ್ ಬಾರ್ ಇರುತ್ತಲ್ಲ ಮೇಲ್ಗಡೆ, ನೀವು ಅದರಲ್ಲಿ ಒಂದು ಆಪ್ಷನ್ ಸರ್ಚ್ ಮಾಡಬೇಕು. ಅದೇನು ಅಂದರೆ DNS ಅಂತ ಸರ್ಚ್ ಮಾಡಿ, ಅದು ಬ್ಯಾಕ್ ಮಾಡ್ಕೊಳ್ರಿ. DNS ಅಂತ ಸರ್ಚ್ ಮಾಡಿ ನಿಮಗೆ ಪ್ರೈವೇಟ್ DNS ಅಂತ ಬರುತ್ತೆ. ಈ ರೀತಿ ಬಂದ ತಕ್ಷಣ ಏನು ಮಾಡಬೇಕು ಅಂದರೆ, ಅದನ್ನು ನೀವು ಕ್ಲಿಕ್ ಮಾಡಿ ಓಪನ್ ಮಾಡ್ಕೊಂಡ್ರೆ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಪ್ರೈವೇಟ್ DNS ಅಂತ ಇರುತ್ತೆ. ನಾನು ಆಲ್ರೆಡಿ ಅದನ್ನು ಆನ್ ಮಾಡ್ಕೊಂಡಿದ್ದೀನಿ, ಬನ್ನಿ ಮತ್ತೆ ತೋರಿಸ್ತೀನಿ. ಆಫ್ ಅಂತ ಇರುತ್ತೆ. ಅದರಲ್ಲಿ ಏನಪ್ಪ ಮಾಡಬೇಕು, ನೀವು ಇಲ್ಲಿ ಕೆಳಗಡೆ ಪ್ರೈವೇಟ್ DNS ಅಂತ ಇರುತ್ತಲ್ಲ ಮೂರನೇ ಆಪ್ಷನ್, ಅದನ್ನು ಕ್ಲಿಕ್ ಮಾಡ್ಕೊಳ್ರಿ. ಇಲ್ಲಿ ಲಿಂಕು ವೀಡಿಯೋದಲ್ಲಿ ಕೊಟ್ಟಿರ್ತೀನಿ, ಮತ್ತು ಕೆಳಗಡೆ ಯೂಟ್ಯೂಬ್ ಚಾನಲ್ಲು ಕೊಟ್ಟಿರ್ತೀನಿ. ಅದನ್ನು ಕಾಪಿ ಮಾಡಿ ಇಲ್ಲಿ ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿ ಏನಪ್ಪ ಮಾಡಬೇಕು ಅಂದರೆ, ನೀವು ಪೇಸ್ಟ್ ಮಾಡಿಬಿಟ್ಟು ಸೇವ್ ಕೊಟ್ಬಿಡಿ. ನಿಮಗೆ ads ಅನ್ನೋದು ಪರ್ಮನೆಂಟ್ಲಿ block ಆಗುತ್ತೆ, ಇನ್ನು ads ಬರೋಲ್ಲ.